ಜನ ಎಲ್ಲ ರಾತ್ರಿ ಎಲ್ಲ ಫೋನ್ ಮಾಡಿ ಎಲ್ಲ ಜೋರು ಮಾಡ್ತಾರೆ ರಾತ್ರಿ ಒಂದೊಂದು ಗಂಟೆ ಎಲ್ಲ ಫೋನ್ ಮಾಡ್ತಾರೆ ಈಗಲ್ಲ ಹಾಗಾಗಿ ನಾನು ನಿನ್ನೆ ಬಂದು ಹೋಗಿದ್ದೆ ಅದಕ್ಕೆ ಇವತ್ತು ಬರ್ಲಿಕ್ಕೆ ಕೇಳಿದ್ದಾರೆ ಹನ್ನೊಂದು ಗಂಟೆಗೆ ಬರ್ಲಿಕ್ಕೆ ಕೇಳಿದಾರೆ ನಾನು ಹತ್ತು ಗಂಟೆ ಬರ್ತೇನೆ ಅಂತ ಹೇಳಿದ್ದೇನೆ ಈಗ ನಾನು ಬಂದಿದ್ದೇನೆ ಯಾರು ಕರ್ತದೆ ಯಾರು ಎಸ್ಐಟಿಯವರು ಅವರ ಹೆಸರು ಎಂತ ಸಂಪತ್ ಕುಮಾರ್ ಅಂತ ಅವ್ರ ಹೆಸರು ಹೇಳಿದರು ಅವರು ಫೋನ್ ನಿನ್ನೆ ಫೋನ್ ಮಾಡಿದ್ರು ಹಾಗೆ ನಿನ್ನೆ ಈಗ ಯಾವ ಕೇಸಲ್ಲಿ ಕರೆದಿದ್ದಾರೆ ಅಂತ ಹೇಳಿದೇಡ ಅದು ಗೊತ್ತಿಲ್ಲ ಇಂತ ಕೇಳಿಲ್ಲ ಈಗ ನಿಮ್ಮ ಒಬ್ಬರನ್ನು ಕಡ್ದಾರ ಅಥವಾ ಅವರಿಬ್ಬರನ್ನು ಕಟ್ಟಿದಾರ ಮೂರು ಜನ ನಾನು ಅವರಿಗೂ ಇವತ್ತು ಫೋನ್ ಮಾಡಿದ್ದೇನೆ ಯಾಕಂದರೆ ನಾನು ನಿನ್ನೆ ಹೊರಗೆ ಫೋನ್ ಮಾಡ್ಲಿಕ್ಕೆ ಹೋಗಿಲ್ಲ ಯಾಕಂದರೆ ನಿನ್ನೆ ಫೋನ್ ಮಾಡಿದ್ರು ಸಹ ಇವರು ಒಟ್ಟಿಗೆ ಬರ್ತಾರಂತ ನನಗೆ ಇಲ್ಲಿಗೆ ಬರ್ಬೋದು ಬೆಳ್ತಂಗಡಿಗೆ ಮುಂಚೆ ಎಲ್ಲ ಸಿಗ ಆಗಿ ಎಲ್ಲ ಹೋಗುವಾಗ ನನಗೆ ಅಷ್ಟು ಗೊತ್ತಿಲ್ಲ ಜೈ ಚೆನ್ನೆ ಆಗಿಲ್ಲ ನಾವು ಒಟ್ಟಿಗೆ ಹೋಗಿದ್ದು ಆದ್ರೂ ನಾವು ಇವತ್ತೊಂದು ವಾಪಸ್ ಫೋನ್ ಮಾಡಿ ಕೇಳಿದೆ ಅದಕ್ಕೆ ಅವರು ಹೇಳಿದ್ರಜೆಲ್ಲ ಅಂತ ಹೇಳಿದ್ರು ನಮ್ಮನ್ನು ಸಹ ಮಧ್ಯಾಹ್ನ ಕರೆದಿದ್ದಾರೆ ಹೇಳಿದರು ಅವ್ರು ಬರ್ತಾರಂತ ಅವರು ಸಹ ಹೌದು ಅವರು ಕರೆದ್ರೆ ಬರಲೇಬೇಕಲ್ವಾ ಮತ್ತೆ ನಾವು ಬರ್ಬೋದು ಕೇಳಿದಾರ ಸರಿ ಐ ಟಿ ಎರಡು ಒಂದು ಇದು ಮಾಡ್ತಾ ಅಂದರೆ ಈ ಶಮಹುತ ಕೇಸಲ್ಲಿ ಈಗ ನಿಮಗೆ ಏನಕ್ಕೆ ಕರೆದಿದ್ದಾರೆ ಅಂತ ಅನಿಸ್ತಾ ಇದೆ ಈ ಸೌಜನ್ಯ ನಿಮ್ಮ ವಿರುದ್ಧ ಆರೋಪ ಇತ್ತು ಅದೇ ಇರ್ಬೋದು ಅದು ಅದು ಹಾಗೆ ಇರ್ಬೋದು ನೀವು ಅದರಲ್ಲೆಲ್ಲ ಕ್ಲಿಯರ್ ಆಗಿ ಇದಾಗಿದೆ ನಿಮಗೆ ಹೌದು ಅದರಲ್ಲೆಲ್ಲ ನಮ್ದೆಲ್ಲ ಎಲ್ಲ ಇದಾಗಿದೆ ಎಲ್ಲ ಇದರಲ್ಲಿ ಸಿ ಐ ಡಿ ಆಗಿದೆ ಮಾಮೂಲಿ ಪೊಲೀಸ್ ಅವ್ರದ್ದು ಇಲ್ಲಿ ಲೋಕಲ್ ಪೊಲೀಸ್ ಅವ್ರದ್ದು ಅದು ಸಹ ಸೌಜನ್ಯ ಸತ್ತ ಮೇಲೆ ಒಂದು ವರ್ಷದ ನಂತರ ಇವರೆಲ್ಲ ಪ್ಲ್ಯಾನ್ ಮಾಡಿ ಹೇಗೆ ಹೆಸರೆಲ್ಲ ಹೇಳಬೇಕಂತೆಲ್ಲ ಎಲ್ಲ ಪ್ಲ್ಯಾನ್ ಮಾಡಿ ಹಾಕಿದರು ಅದು ಮತ್ತು ಟಿ ವಿಯಲ್ಲೆಲ್ಲ ಬಂತು ಮತ್ತು ನಾನು ಆ ಟೈಮಲ್ಲಿ ನಾನು ಸಹ ಇಲ್ಲಿ ಹೋಗಿದ್ದೇನೆ ಸೌಜನ್ಯ ಮಹಾನ್ ಹೋಟೆಲಿಗೆ ಹೋಗಿ ಕೇಳಿದ್ದೇನೆ ಆ ಟೈಮಲ್ಲಿ ನನ್ನ ಹತ್ರ ಹೇಳಿದ್ದಾನೆ ಖುದ್ದಾಗಿ ಹೇಳಿದ್ದಾನೆ ನೋಡಿದ ನೀವು ಸ್ವಲ್ಪ ಈಗ ಖುಷಿಯಾಗಿ ಸ್ವಲ್ಪ ಇದರಲ್ಲಿ ಸ ಇಡೀ ಸಮಾಧಾನದಲ್ಲಿ ನಾನು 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 ಅದನ್ನು ಹೇಳಿ ನಿಮ್ಮ ನಿಮ್ಮ ಹೆಸರನ್ನು ಚೇ ಹೇಳ್ತೇನೆ ಇವರ ಹತ್ರ ಯಾರಿಗೆ ಏನು ಅವರಿಗೆ ಒಂದು ನನಗೆ ಅದು ನನಗೆ ಒಂದು ಕೆ ಒಂದು ಕೆಲಸ ಮಾಡಬೇಕು ನೀವು ಫೋನಲ್ಲಿ ಕೊಂಡೋಗಿ ಅಲ್ಲಿ ಹೆಗ್ಡೆಯವರ ತಮ್ಮನ ಮಗನ ಹತ್ರ ಮಾತಾಡಿ ಅಲ್ಲಿ ಅವ್ರಿಗೆ ಅವರಿಗೆ ಹೆಸರು ಹೇಳಿ ಆಗಿದೆ ಮುಂಚೆ ಪ್ಯಾನ್ ಮಾಡಿ ಮತ್ತೆ ಅವರಿಗೆ ಗೊತ್ತಿಲ್ಲ ಆ ಊರಲ್ಲಿ ಇದ್ದಾನಿದ್ರಂತ ಗೊತ್ತಿಲ್ಲ ಅದನ್ನು ಕನ್ಫರ್ಮ್ ಮಾಡಲಿಕ್ಕೆ ನನ್ನ ಹತ್ರ ಇವು ಹುಡುಗಿಯ ಮಾವ ಸೌಜನ್ಯ ನಮ್ಮ ಮಾಠಲ್ ಗೌಡ ನನ್ನ ಹತ್ರ ಹೇಳಿದ್ದಾನೆ ನಾನು ಅದನ್ನು ಮೊಬೈಲಲ್ಲಿ ಆತನ ಸಣ್ಣ ಮೊಬೈಲ್ ಇತ್ತು ಅದನ್ನು ನಾನು ಇವರಿಗೆ ಎಸ್ ಪಿ ಎಸ್ ಪಿ ಗಗ್ ಗೌರಿ ಅವರಿಗೆ ಹೇಳಿ ಅವರಿಗೆ ಫೋನ್ ಮಾಡಿ ಕೇಳಿ ಮತ್ತು ಅವರಿಗೆ ನಾನು ಅದನ್ನು ಕೊಟ್ಟಿದ್ದೇನೆ ಈಗ ಆರಂಭದಲ್ಲಿ ಇಲ್ಲ ಅನ್ನುವಂಥದ್ದು ಇದಕ್ಕೆ ಏನು ಹೇಳ್ತೀರ ನೀವು ನೋಡಿ ಅದಕ್ಕೆ ಏನಂದರೆ ನೋಡಿ ಈ ವಿಷಯವನ್ನು ಕಿಮರೋಡಿ ಮೈಸಿಟ್ಟಿ ಒಂದು ಚಾನಲಲ್ಲಿ ಖುದ್ದು ಹೇಳಿದ ಹೇಳಿದ್ದಾನೆ ಯಾಕಂದ್ರೆ ಇದನ್ನೆಲ್ಲ ನಾವೆಲ್ಲ ಮತ್ತು ಇವನು ಅವರು ಗಿಲಿಯಾರನ್ನ ಇದರಲ್ಲಿ ಒಬ್ಬರು ಇವನು ಹುಡುಗಿ ಸೌಜನ್ಯ ರೌಜನ್ ನಾವು ಇಟ್ಕೊಂಡು ನಮಗೆ ಎಲ್ಲ ಗೌರ್ಮೆಂಟ್ ವಕೀಲಿಗೆ ಎಲ್ಲ ಖರ್ಚಾಗಿದೆ ಎಲ್ಲ ಎಷ್ಟೊಂದು ಒಂದೊಂದರೆ ಕೋಟಿ ಖರ್ಚಾಗಿದೆ ಅಂದರೆ ಹೇಳಿದ್ದಾನೆ ಅದು ಸತ್ಯ ಅವನು ಹೇಳಿದ್ದು ಸತ್ಯವೇ ಅದು ಹೇಗೆ ಇವರು ಇವನು ಸಹ ಹೇಳಿದ ಮೈಸಿ ಟಿ ಸಹ ಬಿ ಎಸ್ ರೇಖಾ ಅಂತ ಒಬ್ಬ ಜಡ್ಜ್ ಇದ್ದಲು ನಮಗೆ ದುಡ್ಡು ದುಡ್ಡು ತಕೊಂಡು ಮೋಸ ಮಾಡಿದ್ದವರೆಲ್ಲ ಹೇಳಿದಾನೆ ಎಲ್ಲ ಮೈ ಹೇವರು ಕಿಮರೋಡಿಯವರು ನಮ್ಮನ್ನು ನೋಡಲ್ಲ ನಾವು ಎಲ್ಲ ತನಿಖೆ ಎಲ್ಲ ಎಲ್ಲ ಮ್ಯಾಪಿಂಗ್ ಅದೆಲ್ಲ ಆದ ನಂತರ ನಮ್ಮನ್ನು ಆ ಟೈಮಲ್ಲಿ ಇದ್ದದ್ದು ಬೇರೆದ್ದು ಜಿ ಇದ್ದದ್ದು ಬೇರೆ ಜಡ್ಜಿ ಅವರೆಲ್ಲ ತನಿಖೆ ಎಲ್ಲ ಆಗಿ ನಮ್ಮ ಎಲ್ಲ ಆಗಿ ನಮ್ಮನ್ನು ನಮ್ಮ ತನಿಖೆ ಆದ ಮೇಲೆ ಎಲ್ಲಾಗಿ ಬಿಟ್ಟುಬಿಟ್ಟು ಬ್ರೈನ್ ಮ್ಯಾಪಿಂಗ್ ಆಗಿದೆ ಬೈ ಆಗಿದ್ದು ಇದರಲ್ಲಿ ಆಗಿದ್ದು ಬೆಂಗಳೂರಲ್ಲಿ ನಾವು ಅದಕ್ಕಿಂತ ಮುಂಚೆ ನಾವು ನಮಗೆ ಬಂದು ನಾವೇ ಖುದ್ದಾಗಿ ಹೇಳಿದ್ದು ಹಾಗೆ ಹೇಳಿದರು ಪೊಲೀಸ್ನವರು ಹೇಳಿದರು ಸಿ ಬಿ ಐ ಅವರು ನೀವು ಅದಕ್ಕೆ ಕೈಯಲ್ಲಿ ಬರೆದು ಕೊಡಬೇಕು ನಾವು ಆ ಟೈಮಲ್ಲಿ ಇಲ್ಲಿಗೆ ಹೋಗಿ ಚೆನ್ನಾಗಿ ಹೋಗಿದ್ದೇವೆ ಸಿ ಬಿ ಐ ಅವರೇ ಅವರ ಹತ್ರ ಮಾತಾಡಲಿಕ್ಕೆ ಹೋಗಿದ್ದು ಚೇ ಚೆನ್ನಾಗಿ ಎಸ್ ಪಿ ಅವರಂತ ಇರಬೇಕು ಅಲ್ಲಿ ಬರೆದುಕೊಟ್ಟು ಮತ್ತೆ ನಮಗನ್ನು ನಮ್ಮನ್ನು ಇಲ್ಲಿ ಬರಲಿಕ್ಕೆ ಬೆಂಗಳೂರಿಗೆ ಮತ್ತೆ ಬರಲಿಕ್ಕೆ ಹೇಳಿದ್ದಾರೆ ನಾವು ಅದು ಅದು ಸಹ ಇದು ಮಾಡಿ ಮೂರು ದಿನ ಮಾಡಿದ್ದಾರೆ ಒಂದು ದೊಡ್ಡ ಕುರ್ಚಿಯಲ್ಲಿ ಕೂತು ಎಲ್ಲ ಇದಕ್ಕೆಲ್ಲ ಕೈಯಲ್ಲೆಲ್ಲ ಇಟ್ಟು ಅದಕ್ಕೆಲ್ಲ ನಮ್ಮ ಹತ್ರ ಎಲ್ಲ ಪ್ರಶ್ನೆ ಕೇಳೋದು ಅದು ಬೇರೆ ಮಾಡಿದರು ಮತ್ತೊಂದು ಒಂದು ಕೋಣೆಯಲ್ಲಿ ಎಂಥ ತಲೆಗೆಲ್ಲ ಜೆಲ್ಲೆಲ್ಲ ಹಾಕಿ ಎಂಥ ಟೊಪ್ಪಿ ಎಲ್ಲ ಎಂಥ ಸೂಜೆಯನ್ನು ಏನೋ ಹಾಕಿ ಅದನ್ನು ನಮ್ಮನ್ನು ನಮ್ಮ ನಮ್ಮತ್ರ ಅಲ್ಲಿ ನಾವು ಏನು ಮಾತಾಡಲಿಕ್ಕಿಲ್ಲ ನಾವು ಸುಮ್ಮನೆ ಕೇಳೋದು ಮಾತ್ರ ಅದು ಆ ಆಚೆಯಿಂದ ಏನಾದರೂ ಪ್ರಶ್ನೆ ಆ ಥರ ಮಾಡ್ತಾ ಬರ್ತದೆ ಆ ಥರ ಮಾಡಿದ್ದಾರೆ ಅದು ಮಾಡಿದ ನಂತರವೂ ಸಹ ನಮ್ಮನ್ನು ಈ ಇದರಲ್ಲಿ ನಮ್ಮ ಕೇಸೇ ನಮ್ಮ ಹೆಸರು ಎಫ್ ಇಲ್ಲ ಏನಿಲ್ಲ ನಮ್ಮನ್ನು ಬಿಡಲಿಕ್ಕೆ ಇದರಲ್ಲಿ ಸಂಬಂಧ ಹೇಳಿದ ನಂತರ ಸಹ ಸಿ ಬಿ ಐ ವಕೀಲರು ಅಂದರೆ ಇವರು ಪಿ ಪಿ ವಕೀಲರು ಶಿವಾಂತ್ ಬಿರ್ಲಾ ಅಂತ ಅವರೆಲ್ಲ ಅವರ ಮುಖಾಂತರ ಸೋಜನ್ನ ತಂದೆ ಚಂದ್ರಪ್ಪ ಗೌಡರು ನಮ್ಮನ್ನು ಇದು ಸ ಸಾರೋಪಿ ಅಂತ ಮಾಡಲಿಕ್ಕೆ ಆ ಟೈಮಲ್ಲಿರೋದು ಅಂತ ಜಡ್ಜ್ ಅಂತ ಇವರೇ ಹೇಳಿದ್ದಾರೆ ಯಾರು ನಾನು ಹೇಳೋದಲ್ಲ ಜಪರೋಡಿ ಹೇಳಿದ ಮಾತು ಅವರು ಹೇಳಿದ್ದಾರೆ ಅವರೇ ಅಂತ ಹೇಳಿದ್ದು ನಮ್ಮನ್ನು ಸಾರೋಪಿ ಅಂತ ಮಾಡಿದ್ದು